Hi hello viewers, welcome to our channel Iramma Aduge channel. ನಾವು ಇವಾಗ ಮಾಡ್ತಾ ಇರೋದು ಬಜ್ಜಿ ರೀ, ಬಿಸಿ ಬಿಸಿ ಬಜ್ಜಿ. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡ್ಕೊಳ್ಳೋಣ. ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ರೀ ಹಸಿ ಚಟ್ನಿ ರೀ. ಈ ಹಸಿ ಚಟ್ನಿನ ನಾನು ಇದ್ರಾಗೆಲ್ಲ ಉಪ್ಪು, ಸಕ್ಕರೆ ಮತ್ತಂದ್ರೆ ಜೀರಿಗೆ, ಅಲ್ಲ, ಬೆಳ್ಳುಳ್ಳಿ, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿ ಇಟ್ಕೊಂಡೀನಿ ರೀ. ಇದು ಸಕ್ಕರೆ ರೀ, ಒಂಚೂರು ಒಂಚೂರು ಅಜ್ವಾನ, ಓಂಕಾಳು ಅಂತೀವಲ್ಲ ಅವು ರೀ. ಆಮೇಲೆ ಸಾಲ್ಟ್, ಆಮೇಲೆ ಎರಡು ದೊಡ್ಡ ಈರುಳ್ಳಿನ ಹೆಚ್ಚಿಟ್ಕೊಂಡೀನಿ ರೀ ಸಣ್ಣಾಗಿ. ಇದು ಹಸೆ ಹಿಟ್ಟು ಒಂಚೂರು ಮಿರ್ಚಿ ಮಾಡಕ್ಕಂತ ಇಟ್ಕೊಂಡೀನಿ ರೀ ಇದ್ರೊಳಗೆ. ಇದು ಒಂದಿಷ್ಟು ಇದು ಹಸೆ ಹಿಟ್ಟು ರೀ ಬಜ್ಜಿ ಮಾಡ್ಲಿಕ್ಕೆ. ಈಗ ನೋಡೋಣ ಬರ್ರಿ ಹೇಗೆ ಮಾಡೋದಂತ. ಈಗ ಮೊದಲ ಎಣ್ಣೆ ಕಾಯಕಿಡೋಣ್ರಿ. ಓಕೆ, ಇದಕ್ಕೆ ಒಂಚೂರು ಕರಿಲಿಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ್ರಿ. ಇಷ್ಟು ಎಣ್ಣೆ ಹಾಕ್ತಿದ್ದೀನಿ ರೀ ನಾನು. ಇದು ಆಲ್ಮೋಸ್ಟ್ ಒಂದು ಅರ್ಧ ಲೀಟ್ರ್ ಐತ್ರಿ. ಹ್ಞೂ, ಇಷ್ಟು ಸಾಕ್ರಿ. ಇದು ಒಂಚೂರು ಕಾಯ್ದಿದೆ ಎಣ್ಣೆ. ಓಕೆ, ಈಗ ನೋಡೋಣ ಬರ್ರಿ. ಇದು ಹಸೆ ಹಿಟ್ಟು ಇದು ಪಾತ್ರೆಗೆ ಹಾಕ್ಕೊಳ್ಳೋಣ್ರಿ ಫಸ್ಟ್. ಇದು ಕಾಲು ಕೆ ಜಿ ಹಸೆ ಹಿಟ್ಟು ಐತ್ರಿ, ಎರಡುನೂರ ಐವತ್ತು ಗ್ರಾಮು. ಇದಿಷ್ಟು ಹಾಕ್ಕೊಳತ್ತೀನಿ ರೀ ನಾನು ಎರಡು ಉಳ್ಳಾಗಡ್ಡಿಗೆ. ಈಗ ಮೊದಲಿಗೆ ಹಿಟ್ಟು ಕಲಸಿಟ್ಕೊಳ್ಳೋಣ್ರಿ. ಇದು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಮೀಡಿಯಮ್ ಖಾರ ಐತ್ರಿ ಇದು. ಅದಕ್ಕೆ ನಾನು ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಹಾಕೋತೀನಿ ರೀ, ಇಷ್ಟು ಹಾಕೋತೀನಿ ರೀ. ಮತ್ತು ಒಂದಿಷ್ಟು ಸೋಡಾ ಬದಲಿ ನಾನು ಯಾವಾಗಲೂ ಸಾಲ್ಟ್ ಯೂಸ್ ಮಾಡಿದೆ, ಶುಗರ್ ಯೂಸ್ ಮಾಡ್ತೀನಿ ರೀ. ಇಷ್ಟ ಸಾಕ್ರಿ ಸಕ್ರೆ. ಆಮೇಲೆ ಈರುಳ್ಳಿ ದೊಡ್ಡದಾಗಿ ಎರಡು ಎರಡು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡೀನಿ ರೀ, ಇದಿಷ್ಟು ಹಾಕ್ತೀನಿ. ನೆಕ್ಸ್ಟು ಸಾಲ್ಟ್ ರೀ, ಸಾಲ್ಟ್ ನೋಡಿ ಹಾಕ್ತೀನಿ ನಾನು. ಯಾಕಂದ್ರೆ ಮೊದಲ ಚಟ್ನಿ ಮಾಡುವಾಗ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡುವಾಗ ಒಂದು ಸ್ವಲ್ಪ ಸಾಲ್ಟ್ ಹಾಕಿದ್ದೆ, ರುಚಿಗೆ ನೋಡ್ಕೊಂಡು ಹಾಕ್ತೀವಿ ರೀ ಇದು. ನೆಕ್ಸ್ಟ್ ಒಂದಿಷ್ಟು ಓಮ್ ಕಾಳು ಹಾಕ್ತೀನಿ ರೀ ನಾನು, ಇಷ್ಟು ಹಾಕ್ತೀನಿ ರೀ ಓಮ್ ಕಾಳು ಇಷ್ಟು. ಇದನ್ನು ಕೈಲೇ ಒಂಚೂರು ಹಿಂಗೆ ರಬ್ ಮಾಡ್ತೀನಿ ರೀ, ಅಂದರೆ ಸ್ವಲ್ಪ ಘಮ ಬರಲಿ ಅಂಥೇಳಿ. ಹೌದ್ರಿ, ಈ ಥರ ರಬ್ ಮಾಡಿ ಈಗ ಇದನ್ನು ಹಾಕ್ತೀನಿ ರೀ ಓಮ್ ಕಾಳು. ಈಗ ಒಂದಿಷ್ಟು ಕಾಯ್ದ ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಈಗ ಕಾಯ್ದಿರೋ ಅಂತ ಒಂದು ಸ್ಪೂನ್ ಎಣ್ಣೆ ತೊಗೋತೀನಿ ರೀ. ಇದು ಎಣ್ಣೆ ಕಾದೈತಿ, ಇದಕ್ಕೆ ಮಿಕ್ಸ್ ಮಾಡ್ತೀನಿ ರೀ. ಈಗ ಇದಕ್ಕೆ ಹಾಕುವಂಥ ಎಲ್ಲ ಇಂಗ್ರೀಡಿಯೆಂಟ್ ಕಂಪ್ಲೀಟ್ಸ್ ಆದವು ರೀ. ಈಗ ನೋಡೋಣ ರೀ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಫಸ್ಟ್ ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಆಮೇಲೆ ನಿಧಾನಕ್ಕೆ ನೋಡಿಕೊಂಡು ನೀರು ಎಷ್ಟು ಬೇಕು ಅಷ್ಟು ಆ್ಯಡ್ ಮಾಡ್ಕೋತ ಹೋಗೋಣ ರೀ. ಓಕೆ ನೋಡಿರಿ, ಇದು ಉಳ್ಳಾಗಡ್ಡಿನ ನೀರು ಹೊಡಿತೈತಿ, ಆಮೇಲೆ ಹಸಿ ಚಟ್ನಿನೂ ಸ್ವಲ್ಪ ನೀರಿತ್ತು, ಅದಕ್ಕೆ ನೋಡ್ಕೊಂಡು ಹಾಕೊಂಡ್ರಿ ನೀರನ್ನು. ಇದಕ್ಕೆ ಅಲ್ಲಿ ಹಂಚಲ್ಲಿ ಎಣ್ಣೆ ಕಾಯ್ತಾ ಇದೆ ರೀ. ಅಷ್ಟೊತ್ತಿಗೆ ಇದನ್ನು ಹದ ಮಾಡಿಟ್ಕೊಳ್ಳೋಣ ಬಜ್ಜಿ ಕಡಿಲಿಕ್ಕೆ ಕರಿಲಿಕ್ಕೆ. ಇದಕ್ಕೆ ನೀರು ಸಹ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕೊಂಡ್ರಿ, ಭಾಳ ನೀರು ಬೇಡ. ಈ ಥರ ಕೈಲೇ ಮಿಕ್ಸ್ ಮಾಡೋಣ ರೀ ಚಂದಾಗ.
ಸ್ಮೆಲ್ ಅಂತೂ ಭಾರಿ ಬರತತ್ರಿ ಇದು, ಘಮ ಘಮ. ಥರ ಸ್ವಲ್ಪ ನೀರು ಹಾಕಿ ಹಾಕಿ ಮಿಕ್ಸ್ ಮಾಡ್ಕೋತ ಹೋಗೋಣ. ಇದು ಅರ್ಶಿನ ಹಾಕಿಲ್ಲ, ಆದರೂ ನೋಡ್ರಿ ಹಿಟ್ಟು ಯೆಲ್ಲೋ ಕಲರ್ ಬಂದೈತಿ, ಅಂದ್ರೆ ಇದು ಪ್ಯೂವರ್ ಹಿಟ್ಟು ಅಂತ ಅರ್ಥ ನೋಡ್ರಿ. ಹೌದಾ, ಯೆಲ್ಲೋ ಕಲರ್ ಕಾಣತೈತಿ, ಪ್ಯೂವರ್ ಐತಿ ಇದು ಹಿಟ್ಟು. ಹೌದ್ರಿ, ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಈ ಥರ ಹಿಟ್ಟನ್ನು ಕಲಸಿಟ್ಕೋಬೇಕ್ರಿ. ಈಗ ಎಣ್ಣೆ ಕಾದೈತೆ ಇಲ್ಲ ಅಂಥೇಳಿ ಒಂದೇ ಡ್ರಾಪ್ ನೀರು ಸಿಡಿಸಿದಾಗ ನೋಡ್ರಿ ಈ ಥರ ಆವಾಜ್ ಬರಬೇಕು. ಫಸ್ಟ್ ಒಂದು ಬಿಟ್ಟು ನೋಡೋಣ್ರಿ ಇದ್ರಾಗ ಬಜ್ಜಿ ಹಿಟ್ಟು ಇದನ್ನು ನೋಡ್ರಿ. ಹಾಂ, ಎಣ್ಣೆ ಕಾದತ್ರಿ. ಈಗ ಒಂದೊಂದಾಗಿ ಬಿಡೋಣ್ರಿ. ಫ್ಲೇಮ್ನ ಲೋ ಆಗಿ ಇಟ್ಕೊಳ್ಳೋಣ್ರಿ ಫಸ್ಟ್. ಅಂದ್ರೆ ಬಜ್ಜಿ ಒಳಗಿಂದ ಕರಿಕೊಂತ ಬರ್ಬೇಕು. ಅದು ಫ್ಲೇಮ್ ಹೆಚ್ಚಿಟ್ವಿ ಅಂದ್ರೆ ನಾವು ಮ್ಯಾಲೆ ಕರ್ದಂಗೆ ಆಗಿರ್ತೈತ್ರಿ, ಫ್ರೈ ಆದಂಗೆ ಒಳಗೆ ಹಸಿಬಿಸಿ ಇರುತ್ತೆ. ಸೊ ಅದಕ್ಕೆ ನಾವು ಫ್ಲೇಮ್ ಯಾವಾಗಲೂ ಲೋ ಇಡ್ಬೇಕ್ರಿ. ಏನು ಕರಿಯೋದಿದ್ರು ಲೋ ಇಟ್ಟು ಕರಿಬೇಕು ನಾವು. ಇದು ಎಷ್ಟು ಎಣ್ಣೆ ಹಿಡಿತೈತೆ ಅಷ್ಟು ಬಜ್ಜಿ ಹಾಕ್ಕೋತ ಹೋಗೋಣ್ರಿ. ಇಷ್ಟು ಹಾಕ್ಕೊಂತ ಹೋಗ್ಬೇಕ್ರಿ. ಹಾಕುವಾಗ ಹುಷಾರ್ರಿ ನೀವು, ಎಣ್ಣೆ ಪಣ್ಣೆ ಮಾಡುವಾಗ ಭಾಳ ಕೇರ್ಫುಲ್ ಆಗಿರ್ಬೇಕು. ಸ್ವಲ್ಪ ಇಷ್ಟು ಹಾಕ್ತಾ ಹೋಗ್ಬೇಕು, ಒಂದು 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 ಬಿಡ್ತಾ ಹೋಗ್ಬೇಕು. ನಿಮಗೆ ಬೇಕಂದ್ರೆ ಒಂಚೂರು ಸೋಡಾ ಪುಡಿ ಹಾಕೋದಿದ್ರೆ ಹಾಕ್ಬೋದ್ರಿ. ನಾನಂತೂ ಸೋಡಾ ಪುಡಿ ಯೂಸ್ ಮಾಡಂಗಿಲ್ಲ. ಈ ಥರ ಇದನ್ನೀಗ ಜಾನ್ಸಿ ಸೌಟ್ ಸಹಾಯದಿಂದ ಇದನ್ನು ಸ್ವಲ್ಪ ತಿರುವಿ ಹಾಕ್ಕೊಳ್ಳೋಣ್ರಿ. ಒಂದು ಸೈಡ್ ಅಂತೂ ಕರ್ದಾವ್ರಿ ಇವು, ಇನ್ನೊಂದು ಸೈಡ್ ತಿರುವಿ ಹಾಕ್ಕೋಬೇಕು. ಈ ಥರ ಎಲ್ಲನೂ ತಿರುವಿ ತಿರುವಿ ಹಾಕ್ಬೇಕ್ರಿ ಇವನ್ನ, ಅಂದ್ರೆ ಇನ್ನೊಂದು ಸೈಡ್ ಕರಿತಾವು. ಹೌದ್ರಿ, ಈ ಥರ ಮಾಡಬೇಕು. ಈಗ ನೋಡ್ರಿ ಈ ಥರ ಫ್ರೈ ಆಗತ್ತಾವು. ಈಗ ಕರೆಕ್ಟಾಗಿ ಫ್ರೈ ಆಗ್ಯಾವ್ರಿ ಇವು. ಈಗ ಇದನ್ನ ತೆಗೆದು ತೆಗೆದಿಟ್ಕೊಳ್ಳೋಣ್ರಿ. ನೋಡ್ರಿ ಈ ಥರ ಬಂದವು. ಹೌದಾ, ಕ್ರಿಸ್ಪಿಯಾಗಿ ಬಂದವು ಮತ್ತು ಮೆತ್ತಗೂ ಇದಾವು, ಅತಿ ಶಕ್ಕಿನೂ ಆಗಿಲ್ಲ. ನೋಡಿದ್ರೆ ಗೊತ್ತಾಗ್ತೈತಿ ಇದೆಲ್ಲಾನು. ಓಕೆ, ಈಗ ಇದನ್ನು ಪ್ಲೇಟ್ಗೆ ಹಾಕೊಳ್ಳೋಣ್ರಿ. ಎಣ್ಣೆ ಎಲ್ಲ ಬಸ್ತೀನಿ, ಇನ್ನೊಂದೆರಡು ತೆಗಿಯತ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ. ಓಕೆ, ಇವಾಗ ಇನ್ನೊಂದು ಹಬ್ಬಿ ಬಿಡನ್ರಿ ಬಜ್ಜಿನ. ಈಗ ಸೆಕೆಂಡ್ ಹಬ್ಬಿ ಬಿಡನ್ರಿ ಬಜ್ಜಿ. ಚಿಕ್ಕ ಚಿಕ್ಕ ಸೈಜ್ ಬಿಡನ್ರಿ ಈ ಸತಿ. ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ನಾವು ಬಜ್ಜಿ ಹಾಕ್ಬೋದು. ಒಂದು ಸ್ವಲ್ಪ ನೀರು ಕಡಿಮೆ ಹಾಕಿ ಈರುಳ್ಳಿನ ವರ್ಟಿಕಲ್ ಆಗಿ ಹೆಚ್ಚಿ ಹಾಕಿದ್ವಿ ಅಂದ್ರೆ ಅವು ಪಕೋಡ ಆಗ್ತಾವ್ರಿ, ಅವು ಟೇಸ್ಟ್ ಆಗ್ತಾವು. ಒಂದ್ಸತಿ ಅದನ್ನು ಮಾಡೋಣಂತ. ಇಷ್ಟಿಷ್ಟ ಬಿಡ್ಬೇಕ್ರಿ. ಈಗ ನಮ್ಗೆ ಯಾವ ಸೈಜ್ ಒಳಗೆ ಬೇಕು ಆ ಸೈಜ್ ಒಳಗೆ. ಇದು ಎರಡನೇ ಹಬ್ಬಿ ರೀ. ಫ್ಲೇಮ್ ಅಂತೂ ಲೋ ಇಟ್ಟೀನಿ ರೀ ನಾನು. ಈ ಥರ ಬಿಡ್ಬೇಕ್ರಿ ಇದನ್ನು. ನಾನು ಚಟ್ನಿ ಒಳಗೆ ಕರ್ಬೇವು ಕೊತ್ತಂಬರಿ ಹಾಕಿದ್ರಿಂದ ನಾನು ಮೇಲ್ಗಡೆ ಕೊತ್ತಂಬರಿ ಕರ್ಬೇವು ಹಾಕಿಲ್ರಿ.
ಹಾಕ್ಬೇಕ್ರಿ. ಈ ಥರ ರೋಟೇಟ್ ಮಾಡಿ ಹಾಕ್ಬೇಕು ಇವನ್ನ ಬಜ್ಜಿನ. ಎಣ್ಣೆ ಅಂತೂ ಹಿಡ್ಯಾಕತ್ತಿಲ್ರಿ ಇವು ಬಜ್ಜಿ, ಚಲೋ ಬರತ್ತಾವು. ಭಾಳ ಹಿಟ್ಟು ನೆನೆಸ್ಬಾರ್ದು, ಭಾಳೊತ್ತನ ಟೈಮ್ ತೊಗೊಂಡು ಆಗ ಕಲಿಸಿ ಆಗ ಬಜ್ಜಿ ಬಿಡ್ಬೇಕು ಇವು, ಅಂದ್ರೆ ನೀರು ಹಿಡಿಯಂಗಿಲ್ರಿ ಇವು. ಹೌದ್ರಿ? ಅಷ್ಟೊತ್ತಿಗೆ ಇದು ಬೇಯ್ತಿರುತ್ತೆ, ಇವು ಫ್ರೈ ಆಗ್ತಿರ್ತಾವ್ರಿ. ಈ ಕಡೆ ನಾವು ಮಿರ್ಚಿಗೆ ಒಂಚೂರು ಹಿಟ್ಟು ಕಲಿಸ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಮಿರ್ಚಿಗೆ ಹಿಟ್ಟು ಕಲಿಸ್ಕೊಳ್ಳೋಣ್ರಿ. ಇದು ಒಂದು ಐವತ್ತು ಗ್ರಾಮ್ ಹಿಟ್ಟು ಐತ್ರಿ. ಇದಕ್ಕೆ ನಾನು ಒನ್ ಟೇಬಲ್ ಸ್ಪೂನು ಪೇಸ್ಟ್ ಮಾಡಿ ಇಟ್ಕೊಂಡಿವಲ್ಲ, ಇದು ಹಸಿ ಮೆಣಸಿನ್ಕಾಯಿ ಚಟ್ನಿ, ಅದನ್ನು ಹಾಕಾತೀನಿ ರೀ. ಇಷ್ಟು ಒಂದು ಟೇಬಲ್ ಸ್ಪೂನ್ ಹಾಕಾತೀನಿ ರೀ. ಮತ್ತು ಇದಕ್ಕೆ ಓಂಕಾಳು ಹಾಕಾತೀನಿ ರೀ. ಇಷ್ಟು ಓಂಕಾಳು ಇದನ್ನು ಕೈಯಿಂದ ಹಿಂಗೆ ರಬ್ ಮಾಡಿ ಹಾಕಾತೀನಿ ರೀ ನಾನು, ಅಂದ್ರೆ ಘಮ ಬರಲಿ ಅಂಥೇಳಿ. ಹೌದ್ರಿ? ಈಗ ಇಷ್ಟು ಹಾಕಿದೆ. ನೆಕ್ಸ್ಟ್ ಒಂಚೂರು ಸಾಲ್ಟ್ ಹಾಕ್ತೀನಿ ರೀ. ಟೇಸ್ಟಿಗೆ ನೋಡ್ಕೊಂಡು ಸಾಲ್ಟ್ ಹಾಕ್ತೀನಿ ರೀ. ಚಟ್ನಿ ಮಾಡುವಾಗ ಪೇಸ್ಟ್ ಅದಕ್ಕೆ ಒಂಚೂರು ಉಪ್ಪು ಹಾಕಿದ್ವಿ, ಅದಕ್ಕೆ ಟೇಸ್ಟ್ ನೋಡ್ಕೊಂಡು ಸಾಲ್ಟ್ ಹಾಕಾತೀನಿ ರೀ. ಕಾಲು ಟೇಬಲ್ ಸ್ಪೂನ್ ಸಾಲ್ಟ್ ಹಾಕೀನಿ ರೀ. ಈಗ ಒಂಚೂರು ಚೂರು ಇಷ್ಟ ಇಷ್ಟು ಶುಗರ್ ಹಾಕಾತೀನಿ ರೀ. ಇಷ್ಟು ಇದಕ್ಕೆ ಹಾಕುವಂಥ ಇಂಗ್ರೀಡಿಯೆಂಟ್ ಮುಗೀತ್ರಿ. ನಾ ಇಲ್ಲೊಂದು ಐದು ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡೀನಿ ರೀ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ ಫಸ್ಟ್ ಸ್ಪೂನಿನ ಸಹಾಯದಿಂದ. ಈ ಕಡೆ ಬಜ್ಜಿ ಕರಿಯಾತವ್ರಿ ಇವು. ಈ ಥರ ತಿರುವಿ ಹಾಕೋಬೇಕ್ರಿ ಇವನ್ನ. ಈ ಮಳೆಗಾಲಕ್ಕಂತೂ ನಾ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಭಾರಿ ಆಗುತ್ತೆ ರೀ ಇದು. ಬಜ್ಜಿ ಮಾಡ್ಕೊಂಡ್ವಿ ಅಂದ್ರೆ ಮನೆ ಒಳಗೆ ಈಡು ಆಗುತ್ತೆ ಮತ್ತು ಹೆಲ್ದಿ ಫುಡ್ಡು ಆಗುತ್ತೆ. ನಾವು ಮನೆ ಒಳಗೆ ಮಾಡ್ಕೊಂಡ್ರೆ ನಮಗೆ ತಿಂದಂಗೂ ಆಗುತ್ತೆ. ಆದಷ್ಟು ಮನೆ ಒಳಗೆ ಟ್ರೈ ಮಾಡ್ಬೇಕು ರೀ ಇವನ್ನೆಲ್ಲ ಸ್ನ್ಯಾಕ್ಸ್ನ. ಈಗ ತೆಗಿಯೋಣ್ರಿ ಇವನ್ನ ಒಂದು ಪ್ಲೇಟಿಗೆ. ಕರೆಕ್ಟ್ ಬೆಂದವ್ರಿ ಇವು. ಇವಾಗ ಇವನ್ನ ತೆಗೆದಿಟ್ಕೊಳ್ಳೋಣ್ರಿ. ಕರೆಕ್ಟ್ ಫ್ರೈ ಆಗ್ಯಾವು. ಎಣ್ಣೆ ಒಳಗೆ ಆಯಿಲ್ ಇಷ್ಟು ಬಸ್ತೀನಿ ರೀ ಇದನ್ನು. ನೋಡಿರಿ, ಎಣ್ಣೆ ಹಿಡ್ದೇ ಇಲ್ಲ ಅವು ಭಾಳ. ಈ ಥರ ಸಖತ್ತಾಗಿ ಬಂದವ್ರಿ. ಇವಾಗ ಇವಾಗ ನಾವು ಮಿರ್ಚಿ ಹಾಗೆ ಬೇಡೋಣ್ರಿ. ಇದು ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಇದಕ್ಕೆ ಮತ್ತೆ ಯಾಕೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕೀನಿ ಅಂತಂದ್ರೆ, ಅವ ನಮ್ಮ ಮಗ ರೀ ಮೆಣಸಿನ್ಕಾಯಿ ತೆಗೆದು ತಿಂತಾನೆ ರೀ ಮಿರ್ಚಿ, ಅದಕ್ಕೆ ಸ್ವಲ್ಪ ಟೇಸ್ಟ್ ಬರಲಿ ಅಂಥೇಳಿ. ಮೆಣಸಿನ್ಕಾಯಿ ತೆಗೆದ್ರೂ ಸ್ವಲ್ಪ ಟೇಸ್ಟ್ ಆಗಿರ್ಬೇಕಲ್ಲ, ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡೀನಿ ರೀ. ಇವಾಗ ಇದು ಕರೆಕ್ಟ್ ಐತೆ ನೋಡಿರಿ ಕನ್ಸಿಸ್ಟೆನ್ಸಿ. ಇವಾಗ ಒಂದೊಂದು ಮೆಣಸಿನ್ಕಾಯಿ ಇದ್ರಾಗ ಡಿಪ್ ಮಾಡಿ ಎಣ್ಣೆ ಒಳಗೆ ಬಿಡ್ಬೇಕ್ರಿ.
ಓಕೆ, ಈ ಥರ ಈ ಥರ ತೊಗೊಂಡೀನಿ ರೀ. ನಾ ತುಂಬ ತೆಗೆದಿಟ್ಕೊಂಡೀನಿ ರೀ ಮೆಣಸಿನ್ಕಾಯ್ದು. ಈ ಥರ ಇದ್ರಾಗ ಎದ್ದಿ ಒಂದು ಸೈಡನ್ನು ಹಿಂಗೆ ಮಾಡಿ ಬಿಡ್ಬೇಕ್ರಿ. ಈ ಥರ ಒಂದು ಒಂದು ಒಂದೊಂದು ಬಿಡ್ಬೇಕ್ರಿ ಈ ಥರ. ಇವಾಗ ಇದು ಸ್ವಲ್ಪ ಫ್ರೈ ಆಗಲಿ ರೀ. ಲೋ ಫ್ಲೇಮ್ ಇಟ್ಟಿವಿ. ಮಿರ್ಚಿ ಈ ಥರ ಸಖತ್ತಾಗಿ ಬಂದವು. ಇದನ್ನು ಒಂದು ಪ್ಲೇಟಿಗೆ ಹಾಕೊಳ್ಳೋಣ್ರಿ. ಈ ಥರ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಫಸ್ಟ್ ನಾನು ಒಂದು ಐದಾರು ಆಲೂಗಡ್ಡಿನ ಸ್ಲೈಸ್ ಮಾಡಿ ಇಟ್ಕೊಂಡೀನಿ ರೀ. ಒಂದು ಆಲೂಗಡ್ಡಿನ ಒಂದು ಆಲೂಗಡ್ಡೆ ಒಳಗೆ ಇಷ್ಟು ಸ್ಲೈಸ್ ಆಗ್ಯಾವ್ರಿ. ಅದು ದೊಡ್ಡದಿತ್ತು ಆಲೂಗಡ್ಡಿ. ಈಗ ಇದ್ರ ನಡುವೆ ನಾವು ಸ್ವಲ್ಪ ಚಟ್ನಿ ತುಂಬೋಣ್ರಿ. ಗದಗಲ್ಲಿ ಮಠದ ಮುಂದೆ ಮಾಡ್ತಾರಲ್ಲ ಆ ಥರ ಬಜ್ಜಿ ಆಗ್ತಾವ್ರಿ ಇವು. ಈ ಥರ ಮಾಡಿದ್ರು ಇದನ್ನು ಮತ್ತು ಇದಕ್ಕೆ ಹೋಲ್ಡ್ ಮಾಡಿ ಹಿಂಗೆ ಮಾಡಿ ನೆಕ್ಸ್ಟ್ ಇದನ್ನು ಹಿಟ್ಟೊಳಗೆ ಡಿಪ್ ಮಾಡಿ ಒಂದೊಂದು ಬಿಡೋಣ್ರಿ. ಟೇಸ್ಟ್ ಅಂತೂ ಸಖತ್ ಬರ್ತಾವು. ನೀವು ಆಲೂಗಡ್ಡೆ ಯಾವ ಥರ ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಹಚ್ಕೋರಿ, ನಿಮ್ಗೆ ಹೆಂಗೆ ಬೇಕು ಹಂಗೆ ಸ್ಲೈಸ್ ಮಾಡಿ ಇಟ್ಕೋರಿ. ನಾ ಮೀಡಿಯಮ್ ಸ್ಲೈಸ್ ಮಾಡಿ ನಾವು ತೆಳ್ಳಗಲ್ಲ ದಪ್ಪಗಲ್ಲ. ಮತ್ತು ಫಿಲ್ ಮಾಡ್ಕೊಳ್ಳೋಣ್ರಿ. ಇದಕ್ಕೆ ಚಟ್ನಿ ಫಿಲ್ಡ್ ಮಾಡಿ ಇದಕ್ಕೆ ಇನ್ನೊಂದು ಸ್ಲೈಸಿಂದ ಹೋಲ್ಡ್ ಮಾಡಿ ಮತ್ತು ಇದನ್ನ ಇದ್ರಾಗ ಡಿಪ್ ಮಾಡಿ ಎಣ್ಣೆ ಒಳಗೆ ಕಾಯ್ದ ಎಣ್ಣೆ ಒಳಗೆ ಬಿಡೋಣ್ರಿ. ಮಸ್ತ್ ಬರ್ತಾವ್ರಿ ಇವು. ಹಿಂಗೆ ಬಿಡೋಣ್ರಿ. ಈ ಥರ ಸಿಂಗಲ್ ಆಲೂಗಡ್ಡೆ ಸ್ಲೈಸನ್ನು ನಾವು ಇದ್ರೊಳಗೆ ಡಿಪ್ ಮಾಡಿ ಬಿಡ್ಬೋದು, ಅದು ಚೆನ್ನಾಗಿರುತ್ತೆ ನೋಡಿರಿ. ಈ ಥರ ಸಿಂಗಲ್ ಆಲೂಗಡ್ಡೆ ಸ್ಲೈಸ್ನ ಈ ಥರ ಇದ್ರಾಗ ಡಿಪ್ ಮಾಡಿ ಬಿಡ್ಬೋದು ರೀ, ಅದು ಚೆನ್ನಾಗಿರುತ್ತೆ. ಇವಾಗ ತಿರುಗಿ ಹಾಕೊಳ್ಳೋಣ್ರಿ. ನೋಡಿರಿ, ಈ ಥರ ಬಂದವು ಬೋಂಡ ಆಲೂ ಬಜ್ಜಿ ಈ ಥರ ಆಗ್ಯಾವು. ಎಣ್ಣೆ ಬಸ್ದ ಮೇಲೆ ಇವನ್ನ ತೆಗೆದು ಟಿಶ್ಯೂ ಪೇಪರ್ ಮೇಲಾರ ಹಾಕ್ಬೋದು ಅಥವಾ ಒಂದು ಪ್ಲೇಟಿಗಾರ ಹಾಕ್ಬೋದು. ಎಣ್ಣೆ ಹಿಡ್ದಿಲ್ರಿ ಇವು, ಅದಕ್ಕೆ ನಾ ಟಿಶ್ಯೂ ಪೇಪರ್ ಏನು ಯೂಸ್ ಮಾಡತ್ತಿಲ್ಲ. ಓಕೆ, ಈ ಥರ ಆಗ್ಯಾವ ನೋಡ್ರಿ. ಇದ್ರಾಗ ಹಾಕಿ ಇಟ್ಕೊಳತ್ತೀನಿ ರೀ. ನೋಡ್ರಿ, ಈ ಥರ ಸಖತ್ತಾಗಿ ಬಂದಿವಿ ಮಿರ್ಚಿ ಮತ್ತು ಆಲೂ ಬಜ್ಜಿ ಮತ್ತು ಬಜ್ಜಿ. ಹೌದ್ರಿ. ಒಂದೆರಡು ಆಲೂ ಲಾಸ್ಟಿಗೆ ನಾನು ಸ್ಲೈಸ್ ಮಾಡಿ ಕರೆದಿದ್ದೆ ರೀ. ಇವಂತೂ ಸಖತ್ತಾಗಿ ಬಂದವು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬ್ಯಾಡ್ರಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ಧನ್ಯವಾದಗಳು.